Hello, ಇವತ್ತು ನಾವೊಂದು ಕಾಳುಮೆಣಸಿನ ನರ್ಸರಿಯನ್ನು ವಿಸಿಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಈ ನರ್ಸರಿ ಅನ್ನೋದು ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿ ಇರುವಂಥದ್ದು. ಒಳ್ಳೆ ಕ್ವಾಲಿಟಿ ಆಗಿರುವಂಥ ಗಿಡಗಳನ್ನು ಮಾಡುವಂಥ ಒಂದು ನರ್ಸರಿ ಇದು. ಅಲ್ಲಿ ಯಾವುದೆಲ್ಲ ವೆರೈಟಿಯ ಕಾಳುಮೆಣಸಿನ ಗಿಡಗಳಿವೆ ಮತ್ತು ಈ ಗಿಡಗಳು ಎಷ್ಟು ದೊಡ್ಡದಾಗಿದೆ ಅಂತೆಲ್ಲ ನಾನು ಅಲ್ಲಿ ರೀಚ್ ಆದಮೇಲೆ ನಿಮಗೆ ತೋರಿಸ್ತೇನೆ. ನಾವೀಗ ಇಲ್ಲಿ ರೀಚ್ ಆಗಿದ್ದೀವಿ. ನನ್ನ ಹಿಂದ್ಗಡೆ ನೋಡಿ ಶೇಡ್ ನೆಟ್ ಹಾಕಿದ್ದಾರೆ ನೋಡಿ, ಅದೇ ಪೆಪ್ಪರ್ ನರ್ಸರಿ. ಅದರೊಳಗಡೆ ಎಲ್ಲ ನಾನು ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನೋಡಿ ಅಲ್ಲಿ ಕಟ್ಟಿಂಗ್ಸನ್ನು ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ನಮ್ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ಟಿಂಗ್ಸನ್ನು ರೆಡಿ ಮಾಡ್ತಾ ಇದ್ದಾರೆ ಅಂತೆಲ್ಲ. ಅಲ್ಲಿ ನಾವು ಹೋಗಿ ನೋಡೋಣ. ಇಲ್ಲಿ ನೋಡಿ ಕಾಣುವಂಥದ್ದೆಲ್ಲ ಇವ್ರ ತೋಟ. ಇಲ್ಲಿ ರಬ್ಬರ್ ಇದೆ, ಅಡಿಕೆ ಇದೆ. ಮತ್ತು ರಬ್ಬರಲ್ಲಿ ನೋಡಿ ಇಂಟರ್ ಇಂಟರ್ ಕ್ರಾಪ್ಸ್ ಆಗಿ ಕಾಳುಮೆಣಸು, ಕಾಫಿ ಪ್ಲ್ಯಾಂಟ್ಸ್ ಎಲ್ಲ ನೆಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನಾನು ಮತ್ತೆ ಹೇಳ್ತೇನೆ ನಿಮಗೆ. ಈಗ ನಾವು ಕಟ್ಟಿಂಗ್ಸನ್ನು ಮಾಡುವಂಥ ಜಾಗಕ್ಕೆ ಹೋಗೋಣ. ನೋಡಿ ಅಲ್ಲಿ ಗೂಡೊಳಗೆ ಕೂತ್ಕೊಂಡು ಇಬ್ಬರು ನನ್ನನ್ನು ನೋಡ್ತಾ ಇದ್ದಾರೆ ನೋಡಿ. ತುಂಬ ಗಲಾಟೆ ಮಾಡ್ತಿದ್ದಾರೆ ನನ್ನನ್ನು ನೋಡಿಕೊಂಡು. ನೋಡಿ ಇಲ್ಲೇ ಕಟ್ಟಿಂಗ್ಸ್ ಮಾಡ್ತಾ ಇರೋದು. ನಾವು ಹೋಗುವಾಗ ಇಬ್ಬರೇ ಲೇಬರ್ಸ್ ಬಂದಿರೋದು. ಅಂದರೆ ಆ ದಿವಸ ಬೇರೆ ಲೇಬರ್ಸ್ ಎಲ್ಲ ತುಂಬ ಜನ ಇದ್ದಾರೆ, ಆದರೆ ಅವರೆಲ್ಲ ರಜೆ ಆಗಿದ್ರಂತೆ ಆ ದಿನ. ನಾವು ಹೋಗುವಾಗ ಇಬ್ಬರೇ ಇದ್ದಿದ್ರು ಅಲ್ಲಿ. ಅವರು ಕಟ್ಟಿಂಗ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಿದ್ರು. ಮತ್ತೊಂದು ವಿಷಯ ಏನು ಗೊತ್ತಾ, ಒಳ್ಳೆ ಕಾಳುಮೆಣಸಿನ ತೋಟದಿಂದ, ಅಂದರೆ ರೋಗಗಳೇನು ಇಲ್ಲದೇ ಇರೋ ತೋಟದಿಂದ ಒಳ್ಳೆ ಹೆಲ್ತಿ ಆಗಿರೋ ಪ್ಲ್ಯಾಂಟ್ಸನ್ನು ತಂದು ಅದರಿಂದ ಕಟ್ ಮಾಡ್ತಾ ಇರುವಂಥ ಕಟ್ಟಿಂಗ್ಸ್ ಇವರು ಯೂಸ್ ಮಾಡ್ತಾ ಇರೋದು. ಅದಕ್ಕೇನೆ ಇವರು ಮಾಡ್ತಾ ಇರುವಂಥ ಪ್ಲ್ಯಾಂಟ್ಸಿಗೂ ಕೂಡ ರೋಗಗಳು ಜಾಸ್ತಿ ಇರಲ್ಲ. ಒಳ್ಳೆ ಹೆಲ್ತಿ ಪ್ಲ್ಯಾಂಟ್ಸನ್ನೇ ನಾವು ಇಲ್ಲಿಂದ ತಗೊಳ್ಬೋದು. ನೋಡಿ ಇದು ನರ್ಸರಿಯ ಒಳಗಡೆ ವ್ಯೂ. ಎಲ್ಲ ಕಡೆ ಮೊಳಕೆ ಬಂದು ನಿಂತಿದ್ದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಕೆಲವೊಂದು ಕಡೆ ಸ್ವಲ್ಪ ಮೊಳಕೆ ಬರ್ತಾ ಇದೆ ಅಷ್ಟೇ. ಇನ್ನು ಕೆಲವೊಂದು ಕಡೆ ಮೊಳಕೆ ಬಂದು ಸ್ವಲ್ಪ, ಅಂದರೆ ಅದರ ಎಲೆ ಎಲ್ಲ ಸ್ವಲ್ಪ ದೊಡ್ಡದಾಗಿದೆ. ಮತ್ತು ಇಲ್ಲಿ ಯಾವುದೆಲ್ಲ ವೆರೈಟೀಸ್ ಪೆಪ್ಪರ್ ಪ್ಲಾಂಟ್ಸ್ ಇದೆ ಅಂದರೆ ಪನ್ನೀರ್ ಒನ್ ವೆರೈಟಿ ಇದೆ, ಮತ್ತು ಪನ್ನೀರ್ ಟೂ ಇದೆ, ಮತ್ತು ಜೀರಗ ಮುಂಡಿ ಅಂತ ಹಾಗೆ ಸ್ವಲ್ಪ ವೆರೈಟೀಸ್ ಎಲ್ಲ ಇದೆ. ಪನ್ನೀರ್ ಒನ್ ಮತ್ತು ಪನ್ನೀರ್ ಟೂ ಅನ್ನೋದು ಫಾರ್ಮರ್ಸ್ ಎಲ್ಲ ತುಂಬ ತೊಗೊಂಡು ಹೋಗುವಂಥ ಒಂದು ವೆರೈಟಿ ಅದು. ಯಾಕಂದರೆ ಅದು ಹೈ ಈಲ್ಡಿಂಗ್ ವೆರೈಟಿ ಆಗಿದೆ, ಮತ್ತು ಶೇಡ್ ಟಾಲರೆಂಟ್ ಆಗಿದೆ, ಮತ್ತು ಎಲ್ಲ ಪೆಪ್ಪರ್ ಏರಿಯಾಗಳಲ್ಲಿಯೂ ಬೆಳೆಸಬಹುದಾದಂಥ ಒಂದು ವೆರೈಟಿ ಇದು. ಸೊ ಇದಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆ. ಮತ್ತು ಜೀರಗ ಮುಂಡಿ ಅಂತ ಒಂದು ವೆರೈಟಿ, ಅದು ಕೂಡ ಹಾಗೆ ಒಳ್ಳೆ ವೆರೈಟಿ. ಇದಕ್ಕೆ ಹಾಗೇನು ರೋಗಗಳು ಬರಲ್ಲ, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ. ಈ ನರ್ಸರಿನ ಇವರು ಸ್ಟಾರ್ಟ್ ಮಾಡಿ ತುಂಬ ವರ್ಷ ಆಗಿದೆ. ಹೋದ ವರ್ಷ ಮಾಡಿದಂಥ ಎಲ್ಲ ಪ್ಲಾಂಟ್ಸ್ ಕೂಡ ಸೇಲ್ ಮಾಡಿದ್ದಾರೆ. ಮತ್ತು ಈ ವರ್ಷದ್ದು ಪ್ಲ್ಯಾಂಟ್ಸ್ ಎಲ್ಲ ರೆಡಿ ಆಗ್ತಾ ಇದೆ ಅಷ್ಟೇ. ಒಂದು ಜೂನ್ ಫಸ್ಟ್ ವೀಕೆಲ್ಲ ಆಗುವಾಗ ಪ್ಲ್ಯಾಂಟ್ ಪ್ಲ್ಯಾಂಟ್ ಮಾಡಲಿಕ್ಕೆ ಇದು ರೆಡಿ ಆಗುತ್ತೆ.
ಈ ಕಡೆ ಇರೋ ಪ್ಲಾಂಟ್ಸ್ ಎಲ್ಲ ಸ್ವಲ್ಪ ದೊಡ್ಡದಾಗಿದೆ ನೋಡಿ, ಎಲೆಗಳೆಲ್ಲ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಇದು ನೋಡುವಾಗಲೇ ನೋ ಗೊತ್ತಾಗುತ್ತೆ ನೋಡಿ ಎಷ್ಟು ಹೆಲ್ತಿ ಆಗಿರೋ ಪ್ಲಾಂಟ್ಸ್ ಅಂತ. ಮತ್ತು ಇದ್ರ ಪಕ್ಕದಲ್ಲಿ ಇನ್ನೊಂದು ನರ್ಸರಿ ಕೂಡ ಇದೆ ನೋಡಿ. ಅದರಲ್ಲಿ ಈಗ ಜಸ್ಟ್ ಪ್ಲ್ಯಾಂಟ್ ಮಾಡಿದಷ್ಟೇ, ಮೊಳಕೆ ಏನು ಬರಲಿಲ್ಲ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದೇ ನಾನು ಹೇಳಿದ್ದು ಇನ್ನೊಂದು ನರ್ಸರಿ ಕೂಡ ಇದೆ ಅಂತ. ಅದರ ಪಕ್ಕದಲ್ಲೇ ಇದು ಕೂಡ ಇರೋದು. ಇದರಲ್ಲಿ ಪ್ಲ್ಯಾಂಟ್ ಮಾಡಿರುವಂಥದ್ದು ಇನ್ನೂ ಮೊಳಕೆ ಬಂದಿಲ್ಲ, ಅಂದರೆ ಅದು ಜಸ್ಟ್ ಪ್ಲ್ಯಾಂಟ್ ಮಾಡಿದಷ್ಟೇ, ಮೊಳಕೆ ಏನು ಬರಲಿಲ್ಲ. ಮತ್ತು ಇಲ್ಲಿ ವಾಟರಿಂಗ್ ಮಾಡಲಿಕ್ಕೆ ಮೈಕ್ರೋಜೆಟನ್ನು ಹಾಕಿದ್ದಾರೆ. ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇರುವಂಥ ಒಂದು ನರ್ಸರಿ ಇದು. ಒಳ್ಳೆ ರೀತಿಯಲ್ಲಿ ಅವರು ನೋಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೇ ಒಳ್ಳೆ ಹೆಲ್ತಿಯಾಗಿರುವಂಥ ಕ್ವಾಲಿಟಿ ಇರುವಂಥ ಪ್ಲ್ಯಾಂಟ್ಸನ್ನೇ ನಾವಿಲ್ಲಿಂದ ತಗೊಳ್ಬೋದು. ಈ ನರ್ಸರಿ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಇನ್ನೇನಾದರೂ ಜಾಸ್ತಿ ತಿಳಿಬೇಕಂತಿದ್ರೆ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ನಾನು ಕೊಟ್ಟಿರ್ತೇನೆ. ನೀವು ಕಾಂಟ್ಯಾಕ್ಟ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. ಈ ವಿಡಿಯೋ ಮುಗಿಲಿಲ್ಲ, ಇನ್ನೂ ಸ್ವಲ್ಪ ವಿಷಯಗಳನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಸ್ವಲ್ಪ ಈ ಕಡೆ ಬಂದರೆ ಅಲ್ಲಿ ಇನ್ನೊಂದು ನರ್ಸರಿಯನ್ನು ಮಾಡ್ತಾ ಇದ್ದಾರೆ ನೋಡಿ. ಇದು ಕಾಫಿ ಪ್ಲ್ಯಾಂಟ್ಸ್ ಕಾಫಿ ಪ್ಲ್ಯಾಂಟ್ಸ್ ಮಾಡಲಿಕ್ಕೋಸ್ಕರ ಮಾಡಿರೋದು. ಅದರ ಕೆಲಸ ಈಗ ನಡೀತಾ ಇದೆ ಅಷ್ಟೇ, ಕಂಪ್ಲೀಟ್ ಆಗಿಲ್ಲ ನೋಡಿ. ಶೇಡ್ ನೆಟ್ ಎಲ್ಲ ಹಾಕ್ತಾ ಇದ್ದಾರೆ. ಮತ್ತು ಕವರಲ್ಲಿ ಪ್ಯಾಕೆಟೆಲ್ಲ ಫಿಲ್ ಮಾಡಿ ಇಟ್ಟಿದ್ದಾರೆ ಅಲ್ಲಿ ಒಳಗಡೆ ನೋಡಿ. ಕ್ಯಾ ಪ್ಯಾಕೆಟೆಲ್ಲ ಫಿಲ್ ಮಾಡಿ ಇಟ್ಟಿದ್ದಾರೆ. ಆದರೆ ಅದು ನರ್ಸರಿದು ವರ್ಕ್ ಕಂಪ್ಲೀಟ್ ಆಗಿಲ್ಲ ಇನ್ನು, ಮಾಡ್ತಾ ಇದ್ದಾರೆ ಅಷ್ಟೇ. ಅದು ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಅಲ್ಲಿ ಕಾಫಿ ಪ್ಲ್ಯಾಂಟ್ಸನ್ನು ಕೂಡ ಅವರು ರೆಡಿ ಮಾಡ್ತಾರೆ. ಮತ್ತು ಇವರಿಗೆ ನೋಡಿ ಅಡಿಕೆ ಎಲ್ಲ ಅಡಿಕೆ ಸಸಿ ಎಲ್ಲ ಹಾಕಿದ್ದಾರೆ. ಮತ್ತು ಅದ್ರ ಮಧ್ಯದಲ್ಲಿ ಬಾಳೆ ಮತ್ತು ಸಿಲ್ವರ್ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಇದೆಲ್ಲ ಇವ್ರ ತೋಟ. ಮತ್ತು ಅದರ ಮಧ್ಯದಲ್ಲಿ ನೋಡಿ ಶೇಡ್ ನೆಟ್ ಹಾಕಿ ಕವರ್ ಮಾಡಿದಾರಲ್ಲ, ಅದು ಅವರು ಕಾಳುಮೆಣಸು ಗಿಡಗಳನ್ನು ನೆಟ್ಟಿರೋದು ಅದರೊಳಗಡೆ. ಅಂದರೆ ಯಾಕಂದರೆ ಅದು ಕಾಳುಮೆಣಸು ಗಿಡ ನೆಟ್ಟ ನಂತರ ಅದು ಬಳ್ಳಿ ಆಗ್ತದಲ್ಲ, ಬಳ್ಳಿ ಆದ್ರ ಮೇಲೆ ಅದನ್ನು ಕಟ್ ಮಾಡಿ ಅವರು ಅದರಿಂದನೇ ಕಟ್ಟಿಂಗ್ಸನ್ನು ರೆಡಿ ಮಾಡಲಿಕ್ಕೋಸ್ಕರ ಈ ಥರ ನೋಡಿ ಅಲ್ಲಿ ಕಾಳುಮೆಣಸನ್ನು ನೆಟ್ಟಿದ್ದಾರೆ ನೋಡಿ.
ഇതിപ്പോ എടുക്കൂല ഇപ്പൊ കമ്പി ഇവിടെ എടുക്കും, അവിടെ കുത്താൻ വേണ്ടിട്ട് എടുക്കുന്നു.
ಕೆಲವೊಂದೆಲ್ಲ ಬಳ್ಳಿ ಎಲ್ಲ ಉದ್ದ ಆಗಿದೆ, ಸ್ವಲ್ಪ ವೈನೆಲ್ಲ ಆಗಿದೆ. ಸೊ ಈ ಥರ ಬಳ್ಳಿ ಆದ್ರ ಮೇಲೆ ಅದರಿಂದ ಅವರು ಕಟ್ಟಿಂಗ್ಸನ್ನು ರೆಡಿ ಮಾಡಲಿ, ಕಟ್ಟಿಂಗ್ಸನ್ನು ತೆಗಿಲಿಕ್ಕೋಸ್ಕರ ಈ
ഇത്ര നീളം കിട്ടിയിട്ടുണ്ട് പൂവ് ഇവിടെ തൊട്ടുണ്ട്.
അത് ചുമ്മാ പാക്കറ്റ് നട്ടങ്ങ് വിട്ടു അല്ലേ?
ರೀತಿ ನೆಟ್ಟು ಬಿಟ್ಟಿದ್ದಾರೆ ಕಾಳುಮೆಣಸು ಗಿಡಗಳನ್ನು ನೋಡಿ.
ആ ഇത് ഇത്ര ഇപ്പൊ രണ്ട് പാക്കറ്റിനുള്ളത് കിട്ടും.
ಕೆಲವೊಂದು ಬಳ್ಳಿ ಎಲ್ಲ ನೋಡಿ ಇಷ್ಟೆಲ್ಲ ಉದ್ದ ಆಗಿದೆ. ಸೊ ಇದು ಸ್ವಲ್ಪ ಉದ್ದ ಆದ್ರ ಮೇಲೆ ಅದರಿಂದ ಅವರು ಕಟಿಂಗ್ಸ್ ತಗೊಳ್ತಾರೆ, ಅದಕ್ಕೋಸ್ಕರ ಅದು ಆ ರೀತಿ ನೆಟ್ಟಿರೋದು.
ಮತ್ತು ನೋಡಿ, ಇಲ್ಲಿ ರಬ್ಬರಲ್ಲಿ ಇಂಟರ್ ಕ್ರಾಪ್ಸ್ ಆಗಿ ಏನು ಕಾಳುಮೆಣಸು ಮತ್ತು ಕಾಫಿ ಪ್ಲಾಂಟ್ಸನ್ನು ಕೂಡ ನೆಟ್ಟಿದ್ದಾರೆ.
ആ
ಇದು ಚಂದ್ರಗಿರಿ ವೆರೈಟಿದು ಕಾಫಿ ಪ್ಲಾಂಟ್ಸ್.
വലിയ വയലാണ് സാറിനാണ്.
ಮತ್ತು ಇದು ಜಾಸ್ತಿ ಹೈಟ್ ಆಗಲ್ಲ, ಸೆಮಿ ಡ್ವಾರ್ಫ್ ಕಾಫಿ ಪ್ಲಾಂಟ್ಸ್ ಅಂತ ಹೇಳ್ತಾರೆ. ಮತ್ತು ಬೇರೆ ಕಾಫಿ ಪ್ಲಾಂಟ್ಸ್ ಎಲ್ಲ ನೋಡೋದಾದರೆ ಇದ್ರದ್ದು ಬೀನ್ಸ್ ಇದೆಯಲ್ಲ, ಅದು ದೊಡ್ಡದಾಗಿರುತ್ತೆ.
ಕಂಟಿನ್ಯೂ ചാടിക്കൊണ്ട്
ಮತ್ತು ಇದರ ಗ್ರೋತ್ ಅನ್ನೋದು ತುಂಬ ಫಾಸ್ಟಾಗಿರುತ್ತೆ. ಮಾರ್ಕೆಟಲ್ಲಿ ಕೂಡ ಒಳ್ಳೆ ಡಿಮ್ಯಾಂಡ್ ಇರುವಂಥ ಒಂದು ವೆರೈಟಿ ಇದು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ನಾನು ಹೇಳಿದ್ದೀನಿ. ಇನ್ನೇನಾದರೂ ಜಾಸ್ತಿ ನಿಮಗೆ ತಿಳಿಬೇಕಂತಿದ್ರೆ ನಾನು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೇನೆ, ನೀವು ಕಾಲ್ ಮಾಡಿ ಕೇಳ್ಬೋದು. ಮತ್ತು ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.
അത്.